ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಸೂಚನೆ ಉಲ್ಲಂಘಿಸಿ ನುಗ್ಗಿದ್ದಲ್ಲದೆ ಯಾಕೆ ಹೊಡೆದದ್ದು ಎಂದು ಹೇಳಿ ಗಲಾಟೆ ಮಾಡಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯೊಬ್ಬರು ಪಾದಾಚಾರಿಗಳಿಗೆ ರಸ್ತೆ ದಾಟಲು ಅವಕಾಶ ನೀಡುವ ವೇಳೆ ಏಕಾಏಕಿ ಸ್ಕೂಟರ್ ಸವಾರನೊಬ್ಬ ನುಗ್ಗಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದಲ್ಲದೆ ಬಳಿಕ ಬಂದು ಪೊಲೀಸ್ ಸಿಬ್ಬಂದಿಯೊಂದಿಗೆ ಗಲಾಟೆ ಮಾಡಿದ್ದಾರೆ. ಈ ಸಂಬಂಧಿತ ವಿಡಿಯೋ ವೈರಲ್ ಆಗಿದ್ದು, ಬಲ್ಮಠ ಜಂಕ್ಷನ್ ಬಳಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಪಾದಾಚಾರಿಗಳಿಗೆ ರಸ್ತೆ ದಾಟಲು ಅವಕಾಶ ಕಲ್ಪಿಸಲು ವಾಹನಗಳನ್ನು ನಿಲ್ಲಿಸಿದ್ದಾರೆ. ಈ ವೇಳೆ ಸ್ಕೂಟರ್ ಸವಾರನೊಬ್ಬ ಸ್ಕೂಟರ್ ನಿಲ್ಲಿಸದೆ ನುಗ್ಗಿಸಿದ್ದಾನೆ. ಪೊಲೀಸ್ ಸಿಬ್ಬಂದಿ ಆತನನ್ನ ತಡೆಯಲು ಮುಂದಾಗಿದ್ದು, ಆದರೆ ಸ್ಕೂಟರ್ ಸವಾರ ಮುಂದೆ ಹೋಗಿ ಗಾಡಿ ನಿಲ್ಲಿಸಿ ವಾಪಸ್ ಬಂದು ಪೊಲೀಸ್ ಸಿಬ್ಬಂದಿಯ ಜೊತೆ ಗಲಾಟೆಗೆ ನಿಂತಿದ್ದಾನೆ. ಈ ಘಟನೆಯ ವಿಡಿಯೋ ವೈರಲ್ ಆಗಿದ್ದು, ಘಟನೆಯ ಸತ್ಯಾಸತ್ಯದ ಬಗ್ಗೆ ಪೊಲೀಸ್ ಕಮಿಷನರ್ ಮಾಹಿತಿಯನ್ನ ನೀಡಿದ್ದಾರೆ. ಸ್ಕೂಟರ್ ಸವಾರ ಟ್ರಾಫಿಕ್ ಸಿಗ್ನಲ್ ಅನ್ನ ಉಲ್ಲಂಘಿಸಿ ಬಳಿಕ ಟ್ರಾಫಿಕ್ ಪೊಲೀಸ್ ಜೊತೆಗೆ ಕಿರಿಕ್ ಮಾಡಿದ್ದಾನೆ. ಇಲ್ಲಿ ಪೊಲೀಸ್ ಸಿಬ್ಬಂದಿ ಯಾವುದೇ ತಪ್ಪಿಲ್ಲ ಎಂದಿದ್ದಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಪೊಲೀಸರೇ ಅಸಹಾಯಕ ಸ್ಥಿತಿಯನ್ನ ಎದುರಿಸುತ್ತಿದ್ದಾರೆ. ಕೆಲವು ಮಂದಿ ಅಜ್ಞಾನಿಗಳು ಈ ರೀತಿಯ ಕಿರಿಕ್ ಮಾಡಿ ಹೀರೋ ಆಗಲು ಮುಂದಾಗುತ್ತಾರೆ. ಈ ಸ್ಕೂಟರ್ ಸವಾರನ ವಿರುದ್ಧ ಪ್ರಕರಣ ದಾಖಲಾಗಿದೆ ಎಂದು ಕಮಿಷನರ್ ತಿಳಿಸಿದ್ದಾರೆ.
ಯಾಕೆ ಹೊಡೆದದ್ದು ಗಾಡಿಯಲ್ಲಿ ಹೋಗುವಾಗ ರನ್ನಿಂಗ್ ಅಲ್ಲಿ ಯಾಕೆ ಹೊಡೆದದ್ದು? ಯಾಕೆ ಹೊಡೆದದ್ದು ಅಂತ ಹೇಳಿ, ಯಾಕೆ ಹೊಡೆದದ್ದು ಅಂತ ಹೇಳಿ, ಯಾಕೆ ಹೊಡೆದದ್ದು, ಯಾಕೆ ಹೊಡೆದದ್ದು? ಮೇಲೆ ಕೈ ಹಾಕಿದ ಯಾಕೆ? ಇವನಿಗೆ ಯಾರು ರೈಟ್ಸ್ ಕೊಟ್ಟದ್ದು ಹೊಡೆಯಲಿಕ್ಕೆ? ಹೊಡೆದದ್ದು ಮೇಲೆ ಕೈ ಹಾಕಿದ್ದು ಗಾಡಿಯಲ್ಲಿ ಹೋಗುವಾಗ. ಓ, ಇವನು ಯಾಕೆ ಹೊಡೆಯುದು? ಯಾಕೆ ಹೊಡೆಯುದು ಕೇಳುದು. ಇದು ಎರಡು ಯಾಕೆ ಹೊಡೆಯುದು? ಯಾಕೆ ಮೇಲೆ ಕೈ ಇಟ್ಟದಿಲ್ಲ? ಮೇಲೆ ಕೈ ಇಟ್ಟದಕ್ಕೆ ಒಂದು ಗಾಡಿ ಕೊಟ್ಟರೆ ಬಂದ ಮೇಲೆ ಕೈ ಹಾಕಿದ ಯಾಕೆ? ನೀವು ಹೊಡೆದದ್ದು ಗಾಡಿಯಲ್ಲಿ ಯಾಕೆ? ಅದಕ್ಕೆ ನಾನು ಇಟ್ಟದ್ದು ಗಾಡಿಯಲ್ಲಿ, ಅದಕ್ಕೆ ನಾನು ನೀನು ಹೊಡೆದದ್ದು, ನೀನು ಹೊಡೆದದ್ದು, ನೀನು ಹೊಡೆದದ್ದು, ನೀವು ಹೊಡೆದದ್ದು ಯಾಕೆ ಹೊಡೆದದ್ದು? ನೀ ಯಾಕೆ ಹೊಡೆದದ್ದು? ಯಾಕೆ ನೀವು ಹೊಡೆದದ್ದು ಯಾಕೆ ಅಂತ ಹೇಳ್ಬೇಕು. ಹೊಡೆದದ್ದು ಯಾಕೆ? ನೀವು ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ಕೊಟ್ಟದ್ದು, ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ಕೊಟ್ಟದ್ದು. ನಿನಗೆ ಮೇಲೆ ಕೈ ಹಾಕಿ ನೀನ್ ಹಾಕಿದ್ದು, ನೀನ್ ಹಾಕಿದ್ದು ಇಲ್ಲ, ಇಲ್ಲ, ನೀನು ಮೇಲೆ ಕೈ ಹಾಕಿದ್ದು ಯಾಕೆ ಹೊಡೆದು? ಸಾರಿ ಕೇಳು, ಸಾರಿ ಕೇಳು. ಇಲ್ಲದ ಮಾತು ಹೊಡೆದದ್ದು ಯಾಕೆ ನೀನು? ಮೇಲೆ ಕೈ ಹಾಕಿದ್ದು ಯಾಕೆ? ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ನಿಮ್ಮ ಕಾಕೆ. ನೀನು ಮೇಲೆ ಕೈ ಹಾಕಿದ್ ಯಾಕೆ? ಮೇಲೆ ಕೈ ಹಾಕಿದ್ ಯಾಕೆ? ರನ್ನಿಂಗ್ ಬೋರ್ಡ್ ಹಾಕ್ತಿದ್ದೀನಿ.